ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Archana's Veg Recipe ಈ ಚಾನಲ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾವು ಹೊಟ್ಟೆ ಬೊಜ್ಜನ್ನ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಹೇಗೆ ಕಡಿಮೆ ಮಾಡೋದು ಅಥವಾ weight loss ಅನ್ನ ಅಡ್ಡ ಪರಿಣಾಮ ಇಲ್ಲದೆ ಯಾವ ರೀತಿ ಮಾಡೋದು ಅನ್ನೋದ ಅನ್ನೋದ್ರ ಬಗ್ಗೆ ಸ್ವಲ್ಪ ಕೆಲವೆಲ್ಲ ಡಯಟ್ ಇನ್ಫಾರ್ಮೇಶನ್ ಅನ್ನ ನಾವು ನಿಮ್ಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಈಗ ಡಯಟ್ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಡಯಟ್ಗಳಿದೆ. ಅಂದ್ರೆ ಪ್ರೋಟೀನ್ ಮತ್ತೆ ಕಾರ್ಬೋಹೈಡ್ರೇಟ್, ಫೈಬರ್ ಅಂತದ್ರಲ್ಲೆಲ್ಲ ತಗೊಳ್ಳೋದ್ರಲ್ಲಿ ಆ ಕೆಲವು ಡಯಟ್ಗಳಲ್ಲಿ ಪ್ರೋಟೀನ್ ಜಾಸ್ತಿ ತಗೊಳ್ತಾರೆ, ಕೆಲವು ಡಯಟ್ ಅಲ್ಲಿ ಕಾರ್ಬ್ ಕಡಿಮೆ ಮಾಡ್ಕೊಂಡು ಲೋ ಕಾರ್ಬ್ ಡಯಟ್ ಮಾಡ್ತಾರೆ, ಹೈ ಪ್ರೋಟೀನ್ ಅಂತ ಹೇಳಿದ್ರೆ ಕೀಟೋ ಡಯಟ್ ಅಂತ ಹೇಳಿ ಎಲ್ಲ ಮಾಡ್ತಾರೆ. ಕೆಲವೆಲ್ಲ ಡಯಟ್ ಮಾಡೋದ್ರಿಂದ ಅನೇಕ ಸಮಸ್ಯೆಗಳನ್ನ ಜನರು ಎದುರಿಸ್ತಾರೆ, ಜೀವಕ್ಕೆ ಕೂಡ ತೊಂದರೆ ಮಾಡ್ಕೊಂಡವರಿದ್ದಾರೆ. ಡಯಟ್ ಅಂತ ಹೇಳುವ ಹೆಸರಲ್ಲಿ ಏನೇನೋ ಮಾಡಿ ತುಂಬಾ ಜನ ಈಗ ಡಯಟ್ ಮಾಡುವಾಗ್ಲೇ ನಮಗೆ ಹೇಳ್ತಾರೆ, ಡಯಟ್ ಜಾಸ್ತಿ ಮಾಡ್ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ. ಆದ್ರೆ ನಾವು ಡಯಟ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೇಗ್ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ಯಾಕೆಂದ್ರೆ ನಮ್ಮ ಹಿಂದಿನ ಹಿಂದಿನ ಕಾಲದಲ್ಲಿ ಆ ಹೇಗೆ ಉಪವಾಸಗಳನ್ನೆಲ್ಲ ಮಾಡ್ತಾ ಇದ್ರು, ಯಾಕೆ ಆಗ ಹೆಚ್ಚು ಒಬೆಸಿಟಿ ಇರ್ಲಿಲ್ಲ, ಈಗ ಒಬೆಸಿಟಿ ಅಥವಾ ಅಂತ ಹೇಳುದು ಸ್ಥೂಲಕಾಯ ಅಂತ ಹೇಳುವಂಥದ್ದು, ಶರೀರ ದಪ್ಪ ಇರುವಂತದ್ದು ಈಗ ಯಾಕೆ ಜಾಸ್ತಿ ಆಗ್ತದೆ, ಇದೆಲ್ಲ ಕೂಡ ಒಂದು ರೀಸನ್ ಆಗ್ತದೆ. ಯಾಕೆಂದ್ರೆ ಈಗಿನ ಒಂದು ಜನರೇಷನ್ ಅಂತ ಹೇಳಿದ್ರೆ ಆ ಜಾಸ್ತಿಯಾಗಿ ಜಂಕ್ ಫುಡ್ ತಿನ್ನೋದು, ಫುಡ್ ತಿನ್ನೋದ್ರಲ್ಲಿ ಏನು ಎತ್ತ ಏನು ಯೋಚನೆ ಮಾಡದೆ ಹೈ ಶುಗರ್ ಇದ್ದ ಫುಡ್ ಆಗಿರ್ಬೋದು, ಜಂಕ್ ಫುಡ್, ಫ್ರೈಡ್ ಐಟಮ್, ರಸ್ತೆ ಬದಿಯಲ್ಲಿ ಮಾರ್ತಾ ಇರುವಂತಹ ಫುಡ್ ಎಲ್ಲವೂ ಕೂಡ ಆ ಅವರಿಗೆ ಇಷ್ಟ ಬಂದ ಹಾಗೆ ತಿಂತಾ ಇದ್ದಾರೆ. ಇದರಿಂದಾಗಿ ಯಾವುದೇ ಒಂದು ಹೆಲ್ತ್ ಬಗ್ಗೆ ಕೇರ್ ಇಲ್ಲದೆ ತಿಂತಾ ಇದ್ದಾರೆ. ಹೀಗೆ ಮಾಡೋದ್ರಿಂದಾಗಿ ಜಾಸ್ತಿ ಸ್ಥೂಲಕಾಯ ಹಾಗೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಕಂಡು ಬರ್ತದೆ. ಯಾಕೆಂದ್ರೆ ನಿಮ್ಗೆ ಹಾಸ್ಪಿಟಲ್ ನೋಡಿದ್ರೆ ಗೊತ್ತಾಗ್ತದೆ, ಹಾಸ್ಪಿಟಲ್ಗೆ ಹೋದ್ರೆ ಗೊತ್ತಾಗ್ತದೆ ಎಷ್ಟು ಜನ ಕಾಯಿಲೆಯಿಂದ ನರಳ್ತಾ ಇದ್ದಾರೆ, ಇದಕ್ಕೆಲ್ಲ ಏನ್ ಕಾರಣ, ಎಷ್ಟು ಒಂದು ಆ ರೋಗಕ್ಕೆ ತುತ್ತಾಗ್ತಾರೆ ಜನರು ಅಂತ ಹೇಳಿದ್ರೆ ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಂತ ಒಂದು ಮೇನ್ ಆಗಿ ಹೇಳ್ಬೋದು. ಅಂದ್ರೆ ಫುಡ್ ಅಲ್ಲಿ ಯಾವಾಗ್ಲೂ ನ್ಯೂಟ್ರಿಷಿಯಸ್ ಕೊರತೆ ಇರುವಂತದ್ದು ಇರ್ಬೋದು, ಅಥವಾ ಏನು ಈಗ ಡಯಟ್ ಮಾಡಿ ಅವರಿಗೆ ಕಾಯಿಲೆಗೆ ತುತ್ತಾದಂತ ನಾನಿಲ್ಲಿ ಹೇಳ್ತಾ ಇರೋದಲ್ಲ ವಿಷಯ. ಆಕ್ಚುಲಿ ಡಯಟ್ ಮಾಡುವಾಗ ಸರಿಯಾದ ರೀತಿಯಲ್ಲಿ ನಾವು ಡಯಟ್ ಅನ್ನ ಮಾಡ್ಬೇಕು. ಹಾಗೆ ಜಂಕ್ ಫುಡ್ ಆ ತರ ಎಲ್ಲ ಮಾಡ್ಕೊಂಡು ಅನ್ಹೆಲ್ದಿ ಲೈಫ್ ಸ್ಟೈಲ್, ಯಾವುದೇ ವ್ಯಾಯಾಮ ಇಲ್ಲದೆ ಇರೋದು, ಈ ತರ ಕೂತ್ಕೊಂಡಿರೋದು, ಕೂತ್ಕೊಂಡು ಜಂಕ್ ಫುಡ್ ತಿಂತಾ ಇರೋದು, ಈ ರೀತಿ ಮಾಡಿದ್ರೆ ಕಾಯಿಲೆಗಳೆಲ್ಲ ನಮ್ಮ ಆ ಸುತ್ತ ಬರ್ತದೆ ಅಂತ ಹೇಳಿ. ಅಂದ್ರೆ ಒಂದು ಸ್ಥೂಲಕಾಯ ಬರ್ಬೋದು, ಬಿ ಪಿ, ಶುಗರ್, ಅಥವಾ ಕೆಲವೊಮ್ಮೆ ಕೂತ್ಕೊಂಡೆ ಕೂತ್ಕೊಂಡೆ ಇದ್ದ ಹಾಗೆ ಏನಾದ್ರು ತಲೆ ತಿರುಗುದು, ಆ ಏನಾದ್ರು ಹೊಟ್ಟೆ ಅಪ್ಸೆಟ್ ಆಗುವಂತದ್ದು, ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಸ್ಟೋನ್, ಆ ತರ ಕಾಯಿಲೆಗಳೆಲ್ಲವೂ ಕೂಡ ಬರ್ತದೆ. ಸ್ಟೋನ್ ಬರ್ಬೇಕಾದ್ರೆ ನೀರು ಜಾಸ್ತಿಯಾಗಿ ಕುಡಿಯೋದಿಲ್ಲ ಕೆಲವರು. ಡಯಟ್ ಅಲ್ಲಿ ನೀರ್ ಕುಡಿಬೇಕು ಅಂತ ನಾವು ಹೇಳ್ತೇವೆ. ಡಯಟ್ ಅಲ್ಲಿ ಮಾತ್ರ ನೀರ್ ಕುಡಿಯೋದಲ್ಲ, ಆರೋಗ್ಯವಂತವಾಗಿ ಇರ್ಲಿಕ್ಕೆ ನಾವು ನೀರನ್ನ ಕುಡಿಬೇಕಾಗ್ತದೆ. ದಿನಕ್ಕೆ ಮೂರ್ ಲೀಟರ್ ನೀರ್ ಕುಡಿದ್ರೆ ಹಾಗೆ ಅದರಿಂದ ನಿಮಗೆ ಸ್ಟೋನ್ ಆಗೋದು ಕೂಡ ತಡೆಯುತ್ತೆ ನೀರನ್ನ ಕುಡಿಯೋದ್ರಿಂದ. ಅದು ಕೂಡ ಒಂದು ಒಳ್ಳೆ ಪಾಯಿಂಟ್ ಅಂತ ಹೇಳ್ಬೋದು. ಹಾಗೆ ನಿದ್ರೆ ಮಾಡುವಂತದ್ದು, ಈಗ ಆಲ್ಮೋಸ್ಟ್ ಎಲ್ರು ಯಾರು ಕೂಡ ಬೇಗ ನಿದ್ರೆ ಮಾಡುದಿಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಿದ್ರೆ ಮಾಡುದಿಲ್ಲ. ಆದ್ರೆ ಹಿಂದಿನ ಕಾಲದಲ್ಲಿ ಆದ್ರೆ ಆ ಸಾಧಾರಣ ಏಳು ಗಂಟೆ, ಅಂದ್ರೆ ಮೊದ್ಲೆಲ್ಲ ಕರೆಂಟ್ ಎಲ್ಲ ಇಲ್ಲ, ಕತ್ಲೆ ಆಗ್ತದೆ ಅಂತ ಹೇಳಿ ಊಟ ಮಾಡುವಾಗ ಬೇಗನೆ ಊಟ ಮಾಡ್ತಾ ಇದ್ರು. ಕತ್ಲೆ ಆಗುವ ಮೊದ್ಲೇ ಊಟ ಎಲ್ಲ ಮಾಡಿ ಮನೆ ಕೆಲ್ಸಗಳನ್ನೆಲ್ಲ ಆ ಮಾಡ್ತಾ ಇದ್ರು. ಯಾಕೆಂದ್ರೆ ಮತ್ತೆ ದೀಪದ ಬೆಳಕಲ್ಲಿ ಕೆಲಸ ಮಾಡ್ಬೇಕಾಗ್ತದೆ, ಕಷ್ಟ ಆಗ್ತದೆ, ಬೇಗ ಊಟ ಮುಗಿಸುವ ಅಂತ ಹೇಳಿ. ಇದರಿಂದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದು. ಹಾಗೆ ಆದ್ರೆ ಈಗ ಹಾಗೆ ಅಲ್ಲ, ಕರೆಂಟ್ ಬಂದಿದೆ, ಎಲ್ರು ಕೂಡ ಆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಊಟ ಮಾಡುವವರು ಕೂಡ ಇದ್ದಾರೆ. ಯಾವುದೇ ಆರೋಗ್ಯಕ್ಕೆ ಅದರಿಂದ ಎಫೆಕ್ಟ್ ಆಗ್ತದೆ ಹೇಳುವ ಯೋಚನೆ ಕೂಡ ಇಲ್ಲದೆ ಆ ಒಟ್ರಾಸಿ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಹಾಗೆ ಹನ್ನೆರಡು ಗಂಟೆಗೆ ಎಲ್ಲ ಹನ್ ಒಂದು ಗಂಟೆ ಹನ್ನೆರಡು ಗಂಟೆ ಅಷ್ಟು ಹೊತ್ತಿಗೆ ಕೂಡ ಮೊಬೈಲ್ ಅನ್ನು ನೋಡ್ಕೊಂಡು ಟೈಮ್ ಪಾಸ್ ಮಾಡುವವರು ಇದ್ದಾರೆ, ಲೇಟ್ ನೈಟ್ ಮಲಗುವವರು. ಈ ರೀತಿ ಎಲ್ಲ ಲೈಫ್ ಸ್ಟೈಲ್ ಅನ್ನ ಮಾಡೋದ್ರಿಂದ ನಾವು ನಿದ್ದೆ ಕೆಟ್ರೆ ಕೂಡ ಅನೇಕ ಕಾಯಿಲೆಗಳು ಬರ್ತದೆ. ಹಾಗೆ ಮೊಬೈಲ್ ಅನ್ನ ಜಾಸ್ತಿಯಾಗಿ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಮುಂತಾದ ಅದರ ರೇಡಿಯೇಷನ್ ಇದೆ ಅಲ್ಲ, ಮೊಬೈಲ್ ಇದ್ದು ಆ ಮೊಬೈಲ್ ಹತ್ರನೇ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರೆ. ತುಂಬಾನೇ ಅದರ ಬಗ್ಗೆ ವಿಡಿಯೋಸ್ ಎಲ್ಲ ಬರ್ತಾ ಇದೆ. ಆದ್ರೂ ಕೂಡ ಜನರು ಮೊಬೈಲ್ ನೋಡುದು ಮಾತ್ರ ಸ್ಟಾಪ್ ಮಾಡ್ತಾ ಇಲ್ಲ. ಆದಷ್ಟು ನಮ್ಮ ಒಂದು ಲೈಫ್ ಬಗ್ಗೆ, ನಮ್ಮ ಒಂದು ಆರೋಗ್ಯದ ಬಗ್ಗೆ ನಾವೇ ಜಾಗ್ರತೆ ತಗೊಂಡ್ರೆ ತುಂಬಾನೇ ಒಳ್ಳೇದು ಅಲ್ವಾ? ಆ ಇರ್ಲಿ, ಇವತ್ತಿನ ವಿಷಯ ಬಂದು ಕೆಲವು ಡಯಟ್ಗಳಲ್ಲಿ ಬೇರೆ ಬೇರೆ ಡಯಟ್ ಇದೆ. ಕೀಟೋ ಡಯಟ್ ಇರ್ಬೋದು. ಕೀಟೋ ಡಯಟ್ ಅಂತ ಹೇಳಿದ್ರೆ ಅದರಲ್ಲಿ ಜಾಸ್ತಿಯಾಗಿ ಫ್ಯಾಟ್ ಮತ್ತೆ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ. ಅದನ್ನ ತಿನ್ನೋದ್ರಿಂದ ಕೆಲವೊಮ್ಮೆ ಏನೇನೋ ಸೈಡ್ ಎಫೆಕ್ಟ್ ಆಗ್ಬೋದು, ಲೋ ಬಿ ಪಿ ಬರ್ಬೋದು, ಪ್ರಾಣಕ್ಕೆ ಅಪಾಯ ಬರ್ಬೋದು. ಆದ ಕಾರಣ ಆ ತರ ಡಯಟ್ಗಳನ್ನು ಮಾಡೋದು ಬದಲು ಅದ ಆ ತರ ಡಯಟ್ ಮಾಡೋರೆಲ್ಲ ಜಿಮ್ಮಿಗೆ ಹೋಗಿ ಟ್ರೈನರ್ ಇಟ್ಕೊಂಡು ಆತ ಹಣ ಖರ್ಚು ಮಾಡಿ, ಎಷ್ಟೆಷ್ಟೋ ಹಣ ಖರ್ಚು ಮಾಡಿ ಆ ಸ್ಲಿಮ್ ಆಗ್ಬೇಕು, ಬಾಡಿ ಟೋನ್ ಆಗ್ಬೇಕು, ಚಂದ ಆಗ್ಬೇಕು ಅಂತ ಹೇಳುವ ಒಂದು ಇಂಟೆನ್ಷನ್ ಅಲ್ಲೇ ಹೋಗಿರ್ತಾರೆ. ಆದ್ರೆ ಅದರಿಂದ ಅವರು ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟೇ ಜಾಸ್ತಿ ಅನುಭವಿಸ್ತಾರೆ. ಆ ಆದ ಕಾರಣ ನಾವು ನಮ್ಮ ಮಾಮೂಲಿ ಆದಂತಹ ಒಂದು ಆರೋಗ್ಯಕರವಾದಂತಹ ಪೂರ್ವಜರು ಆ, ಮಾಡುವಂತಹ ಒಂದು ಡಯಟ್ ಅನ್ನೇ ನಾವು ಮಾಡಿದ್ರೆ ಆ ಈಸಿಯಾಗಿ ನಮ್ಮ ಒಂದು ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು.
ಹಿಂದಿನ ಕಾಲದಲ್ಲಿ ಹೇಗೆ ಇತ್ತು, ಬೇಗ ಬೆಳಿಗ್ಗೆ ಬೇಗ ಏಳ್ತೇವೆ, ಮನೆ ಕೆಲಸ ಎಲ್ಲ ಮಾಡ್ತೇವೆ. ಹಾಗೆ ಈಗ ಒಂದು ವ್ಯಾಯಾಮ ಅದನ್ನು ಕೂಡ ಒಂದು ಮಾರ್ನಿಂಗ್ ನೀವು ಇನ್ಕ್ಲೂಡ್ ಮಾಡಿದ್ರೆ ನಿಮ್ಮ ಒಂದು ತೂಕ ಕಡಿಮೆ ಮಾಡ್ಲಿಕ್ಕೆ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಹಾಗೆ ನಮ್ಮ ಡಯಟ್ ಅಲ್ಲಿ ಕಾರ್ಬ್ ಅಂದ್ರೆ ರೈಸ್ ಇರ್ಬೋದು ಅಥವಾ ನಮ್ಮ ಅನ್ನದಲ್ಲಿ ಕಾರ್ಬ್ ಇರ್ತದೆ, ಹಾಗೆ ಚಪಾತಿಯಲ್ಲಿ ಕೂಡ ಕಾರ್ಬೋಹೈಡ್ರೇಟ್ಗಳು ಹೇರಳವಾಗಿ ಇರ್ತದೆ. ಒಂದು ಆದ್ರೆ ಕೆಲವರು weight loss ಅಲ್ಲಿ ರೈಸ್ ತಿನ್ಬೋದಾ ಅಂತ ಕೇಳ್ತಾರೆ. ಖಂಡಿತವಾಗಿ ರೈಸ್ ತಿನ್ಬೋದು. ಒಂದು ಕಪ್ ಅಷ್ಟು ರೈಸ್, ಒಂದು ಚಪಾತಿ ಯಾವಾಗ್ಲೂ ಈಕ್ವಲ್ ಕ್ಯಾಲೋರೀಸ್ ಇರ್ತದೆ. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೋದು. ಮತ್ತೆ ಒಂದು ಡಯಟ್ ಮಾಡುವಾಗ ನೀವು ಯಾವ ರೀತಿ ಡಯಟ್ ಮಾಡ್ತೀರಿ, ಯಾವ ಫುಡ್ ತಿಂತೀರಿ, ಯಾವ ಫುಡ್ ಅಲ್ಲಿ ಎಷ್ಟು ಕ್ಯಾಲೋರಿ ಇದೆ, ನಿಮ್ಮ ಬಿ ಎಂ ಆರ್ ಎಷ್ಟಿದೆ, ಅದನ್ನ ಪ್ರತಿಯೊಂದನ್ನ ಕೌಂಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು. ಬೇರೆ ಇನ್ನು ಈಗ ನಾನು ಡಯಟ್ ಮಾಡ್ತಾ ಇದ್ದೇನೆ, ಆ ಡಯಟ್ ಅನ್ನು ನೀವು ಫಾಲೋ ಮಾಡಿದ ಕೂಡಲೇ ನಿಮ್ಮ weight loss ಆಗ್ತದೆ ಅಂತ ಹೇಳಿ ನಾನು ಹೇಳೋದಿಲ್ಲ. ಯಾಕೆಂದ್ರೆ ನಿಮ್ಮ ಆ ಎಂತ ಹೇಳುದು, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳುವಂಥದ್ದು, ಬಿ ಎಂ ಆರ್ ಅಂತ ಹೇಳುವಂಥದ್ದು ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರ್ತದೆ. ಸೊ ನೀವು ನಿಮ್ಮ ಬಿ ಎಂ ಆರ್ ಅನ್ನ ಚೆಕ್ ಮಾಡ್ಬೋದು. ಫಿಟ್ನೆಸ್ ಪಾಲ್ ಅಂತ ಒಂದು ಆಪ್ ಇದೆ, ಹೆಲ್ದಿಫೈ ಮೀ ಅಂತ ಆಪ್ ಇದೆ. ಆ ಆಪ್ಗಳ ಸಹಾಯದಿಂದ ನಿಮ್ಮ ಒಂದು ವೆಯ್ಟ್ ಎಷ್ಟಿದೆ, ಅದರ ಬಿ ಎಂ ಆರ್ ಎಷ್ಟಿದೆ, ನೀವು ಎಷ್ಟು ಕ್ಯಾಲೋರಿ ಕನ್ಸಂಪ್ಷನ್ ಮಾಡ್ಬೋದು, ನೀವು ದಿನಕ್ಕೆ ಎಷ್ಟು ಕ್ಯಾಲೋರಿ ಬರ್ನ್ ಮಾಡ್ಬೇಕು ಅನ್ನೋದನ್ನೆಲ್ಲ ಕೂಡ ಆಪ್ಗಳ ಸಹಾಯದಿಂದ ನಾವು ತಿಳ್ಕೊಳ್ಬೋದು. ನಮಗೆ ಎಷ್ಟು ಕ್ಯಾಲೋರಿ ಫುಡ್, ನಾವು ತಿಂದ ಆಹಾರದಲ್ಲಿ ಎಷ್ಟು ಕ್ಯಾಲೋರಿ ಇದೆ, ಪ್ರತಿಯೊಂದು ಕೂಡ ಹೆಲ್ದಿಫೈ ಮೀ ಅಂತ ಹೇಳುವ ಆಪ್ ಅಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನೂ ಅನೇಕ ಆಪ್ಗಳಿದೆ, ನಿಮ್ಗೆ ಗೊತ್ತಿದ್ದ ಆಪ್ ಅಲ್ಲಿ ನೀವು ನೋಡ್ಕೊಳ್ಬೋದು. ಮೊದಲನೇದಾಗಿ ನಾವು ತಿನ್ನುವ ಆಹಾರದಲ್ಲಿ ಯಾವ್ದ್ರಲ್ಲಿ ಎಷ್ಟು ಕಾರ್ಬ್ ಇದೆ, ಎಷ್ಟು ಫೈಬರ್ ಇದೆ, ಎಷ್ಟು ಪ್ರೋಟೀನ್ ಇದೆ ಎಲ್ಲವನ್ನ ನಾವು ತಿಳ್ಕೊಳ್ಬೇಕು. ಹಾಗೆ ಕ್ಯಾಲೋರಿಯನ್ನ ಇದು ನೋಡ್ಕೊಳ್ಬೇಕು ಮೇಯ್ನ್ ಆಗಿ. ಆ ಈಗ ಹೆಚ್ಚಾಗಿ ನಮ್ಮ ಒಂದು ಇಂಡಿಯನ್ ಡಯಟ್ ಅಲ್ಲಿ ನಾವು ಕ್ಯಾಲೋರೀಸ್ ಅನ್ನ ನೋಡುದಿಲ್ಲ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತದೆ, ಆ ರೀತಿ ತಿನ್ಬಾರ್ದು. ಯಾವಾಗ್ಲೂ ಫೈಬರ್ ಇರ್ಬೋದು, ಫ್ಯಾಟ್, ಪ್ರೋಟೀನ್, ಕಾರ್ಬ್ ಎಲ್ಲವೂ ಕೂಡ ಒಂದು ಏನ್ ಹೇಳುದು ಬ್ಯಾಲೆನ್ಸ್ಡ್ ಮೀಲ್ ಅಂತ ಹೇಳ್ತೇವೆ, ಆ ರೀತಿ ಇರ್ಬೇಕು. ಆ ರೀತಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಡಯಟ್ ಮಾಡ್ಲಿಕ್ಕೆ ತುಂಬಾನೇ ಈಸಿ ಆಗ್ತದೆ. ಹಾಗೆ ನಿಮ್ಮ weight loss ಕೂಡ ಬೇಗ ಆಗ್ತದೆ. ಅದೇ ರೀತಿ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಕ್ಯಾಲೋರಿಯನ್ನ ಹೇಗೆ ಕೌಂಟ್ ಮಾಡೋದು? ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಯಾವ ಫುಡ್ಡಿಗೆ ಎಷ್ಟು ಕ್ಯಾಲೋರಿ, ಒಂದು ಚಪಾತಿ ಕ್ಯಾಲೋರಿ ಎಷ್ಟು ಅಂತ ಹೇಳಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಎಷ್ಟು ಕ್ಯಾಲೋರಿ ಅನ್ನೋದು ಬರ್ತದೆ. ಯಾವಾಗ್ಲೂ ಎಲ್ಲದರಲ್ಲೂ ಕ್ಯಾಲೋರಿ ಜಾಸ್ತಿ ಇರ್ತದೆ. ಈಗ ಚಪಾತಿ ಇರ್ಬೋದು, ದೋಸೆ ಅಥವಾ ಕಾಳುಗಳು ಇರ್ಬೋದು, ಎಲ್ಲದರಲ್ಲಿ ಕ್ಯಾಲೋರೀಸ್ ಅಂತ ಹೇಳುವಂಥದ್ದು ಜಾಸ್ತಿನೇ ಇರ್ತದೆ.
ನಿಮಗೆ ಹಣ್ಣು ಮತ್ತೆ ತರಕಾರಿಗಳಲ್ಲಿ ಕ್ಯಾಲೋರೀಸ್ ತುಂಬಾನೇ ಕಡಿಮೆ ಇರ್ತದೆ. ಅದರಲ್ಲಿ ಆಪಲ್ ಇರ್ಬೋದು, ಆರೆಂಜ್, ವಾಟರ್ ಮೆಲನ್, ಪಪ್ಪಾಯ, ಅದ್ರಲ್ಲೆಲ್ಲ ತುಂಬಾನೇ ಫಾರ್ಟಿ ಫಿಫ್ಟಿ ಅಷ್ಟೇ ಕ್ಯಾಲೋರೀಸ್ ಇರ್ತದೆ. ಅದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಳ್ಬೋದು. ಹಣ್ಣುಗಳನ್ನ ಮತ್ತೆ ತರಕಾರಿಗಳಲ್ಲಿ ಬದನೆ ಆಗಿರ್ಬೋದು, ಹೀರೆಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ ಎಲ್ಲವೂ ಕೂಡ ತುಂಬಾನೇ ಲೋ ಕ್ಯಾಲರಿ ಇರ್ತದೆ. ಅದಕ್ಕೋಸ್ಕರನೇ ನಾವು ಡಯಟ್ ಅಲ್ಲಿ ಆ, ಸಬ್ಜಿ ಅಥವಾ ಪಲ್ಯಗಳನ್ನ ಜಾಸ್ತಿ ತಿನ್ನಿ, ತರಕಾರಿಗಳನ್ನ ಜಾಸ್ತಿ ತಿನ್ನಿ, ಸೂಪ್ ಜಾಸ್ತಿ ತಿನ್ನಿ ಅಂತ ಹೇಳಿ ಹೇಳ್ತೇವೆ. ಆ ರೀತಿ ಹೇಳು ಅದಕ್ಕೆ ಅಂದ್ರೆ ಅದರಲ್ಲಿ ಕ್ಯಾಲೋರೀಸ್ ಕಡಿಮೆ ಇದೆ. ನೀವು ಜಾಸ್ತಿ ಪಲ್ಯ ತಿಂದ್ರೆ ಕೂಡ ನಿಮ್ಮ ಬಾಡಿಯೊಳಗೆ ಕ್ಯಾಲೋರೀಸ್ ಜಾಸ್ತಿ ಹೋಗುದಿಲ್ಲ. ಅದೇ ಕಾಳುಗಳೆಲ್ಲ ನೀವು ಜಾಸ್ತಿ ಜಾಸ್ತಿ ಆಗಿದ್ರಿಂದ ಅದರಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗ್ತದೆ. ನಮಗೆ ದಿನಕ್ಕೆ ಎಷ್ಟು ಬೇಕು ಅಷ್ಟು ಕ್ಯಾಲೋರೀಸ್ ಮಾತ್ರ ನಾವು ತಗೊಂಡ್ರೆ ಮಾತ್ರ ನಮ್ಮ ತೂಕ ಬೇಗನೆ ಕಡಿಮೆ ಆಗ್ತದೆ. ಸೊ ಬೇಳೆ ಕಾಳುಗಳು ಯಾವುದೇ ಇರಲಿ, ಗ್ರೈನ್ಸ್ ಇದು ಅಕ್ಕಿ, ಚಪಾತಿ, ಅದರಲ್ಲಿ ಎಲ್ಲವೂ ಕೂಡ ಇದು ಕ್ಯಾಲೋರೀಸ್ ಇದೆ. ಪನ್ನೀರಲ್ಲಿ ಅದರಲ್ಲಿ ಕೂಡ ತುಂಬಾನೇ ಕ್ಯಾಲೋರೀಸ್ ಇದೆ. ಸೊ ನಾವು ನಮ್ಮ ಒಂದು ಡಯಟ್ ಅಲ್ಲಿ ಕ್ಯಾಲೋರೀಸ್ ಅನ್ನ ಸರಿಯಾಗಿ ಕೌಂಟ್ ಮಾಡಿಕೊಂಡು ಆಹಾರವನ್ನ ತಗೊಳ್ಬೇಕು. ಈ ರೀತಿ ಒಂದು ಮಾಡೋದ್ರಿಂದ ನಮ್ಮ ಒಂದು ಹೊಟ್ಟೆ ಬೊಜ್ಜು ಇರ್ಬೋದು, ತೂಕ ಇರ್ಬೋದು, ಒಬೆಸಿಟಿಯನ್ನ ನಾವು ಆರಾಮ್ಸೆ ಕಡಿಮೆ ಮಾಡ್ಕೊಳ್ಬೋದು. ಇವತ್ತಿನ ವಿಷಯ ಅಷ್ಟೇ. ನಾವು ಡಯಟ್ ಮಾಡ್ಬೇಕಾದ್ರೆ ನಮ್ಮ ಕ್ಯಾಲೋರೀಸ್ ಎಷ್ಟು ತಗೊಳ್ಬೇಕು ಅನ್ನೋದನ್ನ ನಾವು ಕೌಂಟ್ ಮಾಡ್ಕೊಳ್ಬೇಕು. ನಾವು ದಿನಕ್ಕೆ ಎಷ್ಟು ಕ್ಯಾಲೋರೀಸ್ ನಮಗೆ ಬೇಕು ಅಷ್ಟನ್ನೇ ನಾವು ಕನ್ಸಂಪ್ಷನ್ ಮಾಡ್ಬೇಕು. ಅದಕ್ಕಿಂತ ಜಾಸ್ತಿ ಕನ್ಸಂಪ್ಷನ್ ಮಾಡಿದ್ರೆ ಕ್ಯಾಲೋರೀಸ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ವೆಯ್ಟ್ ಕೂಡ ಗೈನ್ ಆಗ್ಬೋದು ಅಥವಾ ವೆಯ್ಟ್ ಡೌನ್ ಆಗ್ಲಿಕ್ಕಿಲ್ಲ, ಸ್ಟೇಬಲ್ ಆಗಿ ಇರ್ಬೋದು. ಹಾಗಾಗಿ ಡಯಟ್ ಸ್ಟಾರ್ಟ್ ಮಾಡುವ ಮೊದಲು ಈ ಇನ್ಫಾರ್ಮೇಶನ್ ಅನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಡಯಟ್ ಮಾಡುವಾಗ ನಿಮಗೆ ನಿಮ್ಮ ಒಂದು ಬಿ ಎಂ ಆರ್ ಎಷ್ಟಿದೆ, ನಿಮ್ಮ ಒಂದು ಬಾಡಿಗೆ ಎಷ್ಟು ಕ್ಯಾಲೋರೀಸ್ ಬೇಕು ಅನ್ನೋದನ್ನ ಫಸ್ಟ್ ತಿಳ್ಕೊಂಡು ಆಮೇಲೆ ನೀವು ಡಯಟ್ ಅನ್ನ ಸ್ಟಾರ್ಟ್ ಮಾಡಿ. ಹಾಗೆ ವಿಂಟರ್ dietplan ಅಂತ ಹೇಳಿದ್ರೆ ಮಾರ್ನಿಂಗ್ ಎದ್ದಾಗೆ ಎರಡು ಗ್ಲಾಸ್ ಬಿಸಿ ನೀರನ್ನ ಕುಡೀರಿ. ಅದಾದ ನಂತರ ಬಾದಾಮ್ ಅಥವಾ ಯಾವ್ದಾದ್ರು ಡ್ರೈ ಫ್ರೂಟ್ಸ್ ಸ್ವಲ್ಪ ತಿನ್ನಿ. ಅದಾದ್ಮೇಲೆ ಯಾವ್ದಾದ್ರು ಫ್ರೂಟ್ಸ್ ಬೇಕಾದ್ರೆ ಒಂದು ಅಥವಾ ಅರ್ಧ ಆಪಲ್ ಹಾಗೇನಾದ್ರೂ ಫ್ರೂಟ್ಸ್ ಅನ್ನ ಬೆಳಿಗ್ಗೆ ತಿನ್ನಿ. ಬೆಳಿಗ್ಗೆ ಫ್ರೂಟ್ಸ್ ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು. ಹಾಗೆ ಆಮೇಲೆ ಒಂದ್ ಗಂಟೆ ಅಷ್ಟೊತ್ತು ವರ್ಕೌಟ್ ಮಾಡ್ಕೊಳ್ಳಿ. ವರ್ಕೌಟ್ ಆದ್ಮೇಲೆ ನೆಕ್ಸ್ಟ್ ಪ್ರೋಟೀನ್ ಶೇಕ್ ಕುಡಿಯುವವರು ಅಭ್ಯಾಸ ಇದ್ರೆ ನೀವು ಕುಡಿಬೋದು. ನಾನಂತೂ ರೆಕಮೆಂಡ್ ಮಾಡೋದಿಲ್ಲ ಪ್ರೋಟೀನ್ ಶೇಕ್ ಎಲ್ಲ. ಆದ್ರೆ ನೀವು ಪ್ರೋಟೀನ್ ಶೇಕ್ ಬದಲು ಮನೆಯಲ್ಲೇ ಮಾಡಿದಂತಹ ಡ್ರೈ ಫ್ರೂಟ್ಸ್ ಪೌಡರ್ ಆ ತರ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೋದು ವರ್ಕೌಟ್ ಆದ್ಮೇಲೆ. ಯಾಕೆಂದ್ರೆ ನಮಗೆ ಸ್ವಲ್ಪ ಪ್ರೋಟೀನ್ ಎನರ್ಜಿ ಸಿಗ್ತದೆ. ಅದಾದ್ಮೇಲೆ ಲೈಟ್ ಆಗಿ ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟ್ಗೆ ನೀವು ಅವಲಕ್ಕಿ ಪೋಹ ಮಾಡ್ಕೊಳ್ಬೋದು, ಉಪ್ಪಿಟ್ಟು ರವಾ ಉಪ್ಮಾ ಮಾಡ್ಕೊಳ್ಬೋದು, ಅಥವಾ ಓಟ್ಸ್ ಸ್ಮೂದಿ ಮಾಡ್ಕೊಳ್ಬೋದು.
ಅಥವಾ ಸೇಮಿಗೆ ಉಸ್ಲಿ ಆ ತರ ಮಾಡ್ಕೊಳ್ಬೋದು. ನಿಮ್ಗೆ ರೆಸಿಪೀಸ್ ಎಲ್ಲ ಬೇಕು ಅಂತಿದ್ರೆ ನನ್ನ ಚಾನಲ್ ಅಲ್ಲಿ ಅದೆಲ್ಲ ರೆಸಿಪೀಸ್ ಕೂಡ ಇದೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅಥವಾ ಮಿಡ್ ಟೈಮ್ ಸ್ನಾಕ್ಸ್ ಅಂತ ಹೇಳಿ ಫ್ರೂಟ್ಸ್ ಯಾವ್ದಾದ್ರು ಒಂದು ಫ್ರೂಟ್ ಅನ್ನ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತಿನ್ನಿ. ಅದರ ಜೊತೆಗೆ ನೀರು ಕೂಡ ಕುಡೀರಿ. ಹನ್ನೆರಡುವರೆ ಅಷ್ಟೊತ್ತಿಗೆ ನೀರನ್ನ ಕುಡೀರಿ ಊಟಕ್ಕಿಂತ ಮೊದ್ಲೇ ಸ್ವಲ್ಪ. ಅದಾದ ನಂತರ ಒಂದು ಗಂಟೆ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗೆ ನಿಮ್ಮ ಒಂದು ಲಂಚ್ ಟೈಮ್ ಅಂತ ಹೇಳಿ ಇಟ್ಕೊಳ್ಳಿ. ಆ ಮಧ್ಯಾಹ್ನ ಅಷ್ಟು ಅನ್ನ, ಸಾರು, ಪಲ್ಯ ಆ ತರ ತಗೊಳ್ಬೋದು. ರೈಸ್ ತಗೊಳ್ಳುವವರು ಪ್ರೋಟೀನಿಗೆ ಅಂತ ಹೇಳಿ ಕಡ್ಲೆಯಿಂದ ಮಾಡಿದ ಗಸಿ ಆ ತರ ತಗೊಳ್ಬೋದು, ಹೆಸರು ಕಾಳು ತಗೊಳ್ಬೋದು, ಹಸಿ ಸಲಾಡ್ ತಗೊಳ್ಬೋದು, ಟೊಮೆಟೊ, ಆನಿಯನ್ ಇರ್ಬೋದು, ಕುಕುಂಬರ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಆ ತರ ಎಲ್ಲ ಸಲಾಡ್ ಮಾಡ್ಕೊಂಡು ತಿನ್ನಿ. ಫಸ್ಟಿಗೆ ಊಟ ಮಾಡುವುದಕ್ಕಿಂತ ಮೊದಲು ಫಸ್ಟ್ ಸಲಾಡನ್ನೆಲ್ಲ ತಿನ್ನಿ. ಆಗ ನಿಮ್ಮ ಹೊಟ್ಟೆ ಅರ್ಧ ಹೊಟ್ಟೆ ಫುಲ್ ಆಗ್ತದೆ. ಆಮೇಲೆ ಊಟವನ್ನ ಮಾಡ್ಕೊಳ್ಳಿ. ಆಮೇಲೆ ಮೂರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಗ್ರೀನ್ ಟೀ ಕುಡೀರಿ. ಕಾಫಿ ಟೀ ಅಭ್ಯಾಸ ಬೇಕೇ ಬೇಕು ಅನ್ನುವರು ಕುಡೀರಿ, ಬಿಡ್ಲಿಕ್ಕಾದ್ರೆ ತುಂಬಾನೇ ಒಳ್ಳೇದು. ಅಥವಾ ಬೇರೆ ಏನಾದ್ರೂ ಚಾಕ್ಲೇಟ್ ಡ್ರಿಂಕ್ ಅಂದ್ರೆ ಶುಗರ್ ಎಲ್ಲ ಕಡಿಮೆ ಇದ್ದದ್ದು ಕೆಲವೆಲ್ಲ ಡ್ರಿಂಕ್, ಸ್ಪೆಷಲ್ ಡ್ರಿಂಕ್ಸ್ ಅನ್ನ ನಾನು ಈಗ ಆಲ್ಮೋಸ್ಟ್ ಲಾಸ್ಟ್ ವೀಕ್ ಅಲ್ಲಿ ಕೆಲವೆಲ್ಲ ಡ್ರಿಂಕ್ ರೆಸಿಪಿಗಳನ್ನ ಹಾಕಿದ್ದೇನೆ. ನಿಮ್ಗೆ ಯಾವ್ದನ್ನ ಕುಡಿಬಹುದು ಅಂತ ಹೇಳಿ ನೋಡಿ, ಅದನ್ನ ನೋಡಿ ಆ ಡ್ರಿಂಕ್ ಅನ್ನ ನೀವು ಟ್ರೈ, ಚಾಕ್ಲೇಟ್ ಇಷ್ಟ ಅಂತ ಇದ್ರೆ ಚಾಕ್ಲೇಟ್ ಡ್ರಿಂಕ್ ಅನ್ನ ಟ್ರೈ ಮಾಡ್ಬೋದು. ಇನ್ನು ಕೂಡ ನೆಕ್ಸ್ಟ್ ರೆಸಿಪಿಗಳು ಹಾಕ್ತಾ ಇರ್ತೇನೆ, ವಿಂಟರ್ ಅಲ್ಲಿ ಯಾವ ರೀತಿ ಫುಡ್ ಅನ್ನ ತಗೊಳ್ಬೋದು ಅಂತ ಹೇಳಿ. ಅದಾದ್ಮೇಲೆ ಸಾಯಂಕಾಲ ಒಂದು ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಒಂದು ವಾಕಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ವಾಕಿಂಗ್ ಮಾಡಿ. ಅದಾದ ನಂತರ ನೆಕ್ಸ್ಟ್ ಏಳು ಗಂಟೆ ಒಳಗೆ ನಿಮ್ಮ ಡಿನ್ನರ್ ಅನ್ನ ಒಂದು ಮುಗಿಸ್ಕೊಳ್ಳಿ. ಏಳು ಗಂಟೆ ಅಷ್ಟೊತ್ತಿಗೆ ನೀವು ಸೂಪ್ ಅನ್ನಾದ್ರೂ ಮಾಡ್ಕೊಂಡು ಈಸಿಯಾಗಿ ಬೀಟ್ರೂಟ್ ಕ್ಯಾರೆಟ್ ಹಾಕಿ ಸೂಪ್ ಮಾಡ್ಕೊಳ್ಬೋದು, ಅಥವಾ ಮಶ್ರೂಮ್ ಏನಾದ್ರೂ ಇದು ಫ್ರೈ ಮಾಡ್ಕೊಂಡು ತಿನ್ಬೋದು. ಆ ತರ ಒಂದು ಸಿ ಲೈಟ್ ಆಗಿ ಡಿನ್ನರ್ ಇರ್ಲಿ. ನಿಮಗೆ ರೈಸ್ ಬೇಕೇ ಬೇಕು ಅಂತಿದ್ರೆ ರೈಸಿನ ಪೋರ್ಷನ್ ತುಂಬಾ ಕಡಿಮೆ, ಒಂದ್ ಸ್ವಲ್ಪ ಇಷ್ಟು, ಮತ್ತೆ ತುಂಬಾ ಸಲಾಡ್ ಆ ತರದ ತರಕಾರಿಗಳು ಅಥವಾ ಫ್ರೂಟ್ಸ್ ಬೌಲ್ ಅನ್ನು ಕೂಡ ನೀವು ನೈಟ್ ತಕೊಳ್ಬಹುದು. ಆಪಲ್ ಇರ್ಬೋದು, ಒಂದು ಅರ್ಧ ಆಪಲ್, ಬಾಳೆಹಣ್ಣು, ಒಂದ್ ಸ್ವಲ್ಪ ದ್ರಾಕ್ಷಿ, ಅದ್ರಕ್ಕೆ ಸ್ವಲ್ಪ ಸೀಡ್ಸ್ ಎಲ್ಲ, ಡ್ರೈ ಫ್ರೂಟ್ಸ್, ಪಂಪ್ಕಿನ್ ಸೀಡ್ಸ್, ಅದೆಲ್ಲ ಸೀಡ್ಸ್ ಎಲ್ಲ ಹಾಕೊಳ್ಳೋದು. ಆಮೇಲೆ ಒಂದ್ ಸ್ವಲ್ಪ ಹನಿ ಹಾಕೊಳ್ಳೋದು, ಸ್ವಲ್ಪ ಪೆಪ್ಪರ್ ಪೌಡರ್ ಎಲ್ಲ ಹಾಕೊಂಡು ಫ್ರೂಟ್ಸ್ ಬೌಲ್ ಕೂಡ ನೀವು ನೈಟ್ ಡಿನ್ನರ್ಗೆ ತಕೊಳ್ಬೋದು. ತುಂಬಾನೇ ಟೇಸ್ಟಿ ಆಗಿರ್ತದೆ ಅದು ತಿನ್ಲಿಕ್ಕೆ. ಅದು ಯಾವ್ದಿಲ್ಲ ಅಂದ್ರೆ ಓಟ್ಸ್ ಸ್ಮೂದಿಗಳು ತುಂಬಾನೇ ರೆಸಿಪಿಗಳಿದೆ, ಅದು ಕೂಡ ನೀವು ನೈಟ್ ಡಿನ್ನರ್ಗೆ ಲೈಟ್ ಆಗಿ ತಗೊಳ್ಬೋದು. ಇದೆಲ್ಲ ಕೂಡ ತುಂಬಾ ಟೇಸ್ಟಿಯಾದ ರೆಸಿಪಿಗಳು ನನ್ನ ಚಾನೆಲ್ ಅಲ್ಲಿ ಇದೆ. ದಯವಿಟ್ಟು ನೀವು ನೋಡಿ, ಹಿಂದೆ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ ನಾನು ತುಂಬಾ ಎಷ್ಟು ಈಗ weight loss ಬಗ್ಗೆ ನೀವು ಈ ವಿಡಿಯೋನ ನೋಡ್ತೀರಿ, ಹೇಗೆ ಏನು ಅಂತ ನಾನು ಹೇಳೋದನ್ನ ಕೇಳ್ತೀರಿ. ಹಾಗೆ ನೀವು weight loss ಅನ್ನ ಅದು ಬರೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಅದನ್ನ ನಿಮ್ಮ ಲೈಫ್ ಅಲ್ಲಿ ನೀವು ಅಳವಡಿಸಿಕೊಳ್ಬೇಕು. ಹಾಗೆ ರೆಸಿಪಿಗಳನ್ನ ಟ್ರೈ ಮಾಡ್ಬೇಕು. ಆ ರೀತಿ ಡಯಟ್ ರೆಸಿಪಿಗಳು ಅಥವಾ ಹೆಲ್ದಿ ಆದ ರೆಸಿಪಿಗಳನ್ನ ಮಾಡಿದ್ರೆ ಮಾತ್ರ ನೀವು weight loss result ಅನ್ನ ಕಾಣ್ಬೋದು. ಸುಮ್ನೆ ನಾನು ಡಯಟ್ ಮಾಡಿದೆ, ವೆಯ್ಟ್ ನಂಗೆ ಇಲ್ಲ, ಇದು weight loss ಆಗ್ಲಿಲ್ಲ, ರಿಸಲ್ಟ್ ಬರ್ಲಿಲ್ಲ ಅಂತ ಆಗೋದಿಲ್ಲ. ನೀವು ನಿಮ್ಮ ಪ್ರಯತ್ನವನ್ನ ಮಾಡ್ಲೇಬೇಕು, ಖಂಡಿತ ರಿಸಲ್ಟ್ ಬಂದೇ ಬರ್ತದೆ. ನಾನು ನಿಮ್ಮ ಹಾಗೆ ಸಾಮಾನ್ಯ ಜನ ಅಲ್ವಾ? ಹಾಗೆ ನಾನು ಎಷ್ಟು ಎಂಬತ್ತು ಕೆಜಿ ಇದ್ದವಳು ಈಗ ಸಿಕ್ಸ್ಟಿ ಸೆವೆನ್ಗೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಇದೇ ರೀತಿ ನಾನು ಏನು ತಿಂದೆ, ಏನು ರೆಸಿಪೀಸ್ ಮಾಡಿದೆ, ಏನು ವರ್ಕೌಟ್ ಮಾಡಿದೆ ಅನ್ನೋದನ್ನೇ ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ಇದಿಷ್ಟಾಗಿತ್ತು ಡಯಟ್ ಬಗ್ಗೆ ಇನ್ಫಾರ್ಮೇಶನ್. ಈ ಒಂದು ತಿಂಗಳು ಇರೋದು, ಆಮೇಲೆ ಹೊಸ ವರ್ಷ ಬರ್ತದೆ. ಆ ನಿಮ್ಮ ಒಂದು ಹೊಸತಾದ ಒಂದು ಏನು ನಿಮ್ಮ ಬಾಡಿ ಒಂದು ಚಂದ ಆಗ್ಬೇಕು, ಫಿಗರ್ ಹಾಗೆ ಟೋನ್ ಆಗ್ಬೇಕು, ಬಾಡಿ ಸಪುರ ಆಗ್ಬೇಕು ಅಂತ ಇದ್ದವರು ಈಗ್ಲೇ ಒಂದು ಡಯಟ್ ಅನ್ನ ಸ್ಟಾರ್ಟ್ ಮಾಡಿ, ಇವತ್ತಿಂದಲೇ ಸ್ಟಾರ್ಟ್ ಮಾಡಿ. ಹೊಸ ವರ್ಷಕ್ಕಾಗುವಾಗ್ಲೇ ಆಲ್ಮೋಸ್ಟ್ ನೀವು ಒಂದು ಐದರಿಂದ ಐದರಿಂದ ಹತ್ತು ಕೆಜಿಯಷ್ಟು ವೆಯ್ಟ್ ಅನ್ನ ಕಡಿಮೆ ಮಾಡ್ಕೊಳ್ಳುವಲ್ಲಿ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿ, ರಿಸಲ್ಟ್ ಬಂದೇ ಬರ್ತದೆ. ಹಾಗೆ ಮೋಟಿವೇಶನ್ ಇರ್ಲಿ, ಆ ಒಂದು ಮಾಡಿಯೇ ಮಾಡ್ತೇನೆ ಅಂತ ಹೇಳುವ ಒಂದು ನಂಬಿಕೆ ನಿಮ್ಮ ಮೇಲೆ, ನಿಮಗೆ ಕಾನ್ಫಿಡೆನ್ಸ್ ನಿಮ್ಮ ಮೇಲೆ ಇರ್ಲಿ. ಹಾಗೆ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಹೀಗೇನೆ ಬೇರೆ ಬೇರೆ ಡಯಟ್ ಇನ್ಫಾರ್ಮೇಶನ್ ಜೊತೆ, diet tips ಜೊತೆ, ಡಯಟ್ ವರ್ಕೌಟ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.